ಕತೆಗಳು ಬರಿಬೇಕು ಮನುಸ, ಕತೆಗಳು ಬರಿಬೇಕು ಮನುಸ, ನಿಜ ಹಂಸಗಳು ತಿಳಿಬೇಕು ನಿಮುಸ. ಚಿತ್ರಖಾತೆ ನಿರ್ದೇಶಕಾಗಬೇಕು ಅನ್ನೋರು ತಾಯಿ ಸೆಂಟುಮೆಂಟು ಇರಬಹುದು, ತಂದೆ ಸೆಂಟುಮೆಂಟು ಇರಬಹುದು, ಇಲ್ಲ ಪ್ರೀಸರು ಕೈಕೊಟ್ಟಿ ನೋವು ಆಗಿರಬಹುದು. ಈ ಥರ ಕತೆಗಳು ಬರೀರಿ, ತೆರೆ ಮೇಲೆ ತೋರಿಸಿ, ಅವನೇ ಡೈರೆಕ್ಟ್ರು ಆಗ್ತಾನೆ. ಈ ಭೂಮಿಲ್ ಪ್ರಾಣಿ ಪಕ್ಷಿ ಹೆಂಗಿ ವಾಸ ಮಾಡುತ್ತಾವೋ ಅದು ನಾ ಬರೀರಿ, ಕತೆಗಳು ನೆಡೇರಿ ನೋಡೋ ಬರೀರಿ, ಮನುಷ್ಯನಲ್ಲಿ ಇವನೇ ಇದೆ. ಅನ್ನ ನೀರು ಪಕ್ಷಿಗಳಿಗೂ ಅನ್ನ ನೀರು, ಭೂಮಿಲಿರೋ ತಿನ್ನೋದು, ಮನುಷ್ಯನು ಭೂಮಿಲಿ ಇರೋದನ್ನೇ ತಿನ್ನೋದು. ಬೇಯಿಸಿ ತಿಂತೀವಿ, ಅವು ಹಂಗೇ ತಿಂತಾವೆ. ಕತೆಗಳು ಬರಿಬೇಕು ಮನುಷ್ಯ, ಕತೆಗಳು ಬರಿಬೇಕು ಮನುಷ್ಯ.